ಸರಿಯಾಗಿ ಒಂಬತ್ತುವರೆಗೆ ಬರ್ತಾನಂದ ಗುಂಡಿ ಇನ್ನೂ ಯಾಕೆ ಬಂದಿಲ್ಲ? ಬರ್ಲಿ ಬರ್ಲಿ. ಲೇ ಮಾಗುಂಡ, ಆತ ಯಾವ್ದಾರ ಒಂದು ಹುಡುಗಿ ಏನಾರ ಹೋತನ್ಲೇ?
ಇದ ಈಗ ಒಂದು ಹುಡುಗಿ ಹೋತ್ ನೋಡ್ಲಿಪ್ಪ ಇತ್ತಾಗ.
ಆಕೆ ವಯಸ್ಸು ಲೇಪ್ಪ?
ಎರಡ್ ಎರಡ್ಲೆ ನಾಲ್ಕ.
ನಾಲ್ಕು ವರ್ಷದ ಹುಡುಗಿ ತಗೊಂಡ್ ನಾ ಏನ ಹನಿಗೆ ಬಡ್ಕೊಲೇನ್ ಲೇಪ್ಪ? ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅದಕ್ಕೆ ಏನಾರ ಹೋದ್ಲೇನ ಅಂತ ಕೇಳೀನಿ.
ಇಪ್ಪತ್ತು ಇಪ್ಪತ್ತು ಎಂಟಂದಾಗೆ ಹೋದ್ ನೋಡ್ಲಿಪ್ಪ ಇತ್ತಾಗ.
ಓ ಕ್ವಾಣನ ಒಂದು ಕಿನ್ನೂರಿ ಬಾರಿಸಿದ್ರ ಅದೇನೋ ಅಂತಿತ್ತಂತ್ರಿ. ಹಂಗಾತ್ ನಮ್ಮ ಬಾಳೆವು. ನಮಗ್ ಗುಂಡ್ ಏನಾರ ಹೋದ್ಲೇ ಅಪ್ಪ ಅಂತೇನೆ.
ಹಂಗ ಬಾಲಿ ಮಗನ ದಾರಿಗೆ.
ಯಾಕಪ್ಪ ಮಗನ?
ಯಾಕ್ಲೇ ಮಗನ ಆ ಗುಂಡಿ ಕೂಡಿ ಏನೈತಿ ನಿಂದ ಅಂತದ ಕೆಲಸ?
ಅದ ಆಕಿದ ನಂದು ಪರ್ಸನಲ್ ವಿಷಯ ಇರ್ತೈತ್ಲಿ, ಅದನ್ನೆಲ್ಲ ನೀ ಕೇಳಬಾರ್ದ.
ಯಾಕ ಮಗನ ಕೇಳಬಾರ್ದಲೇಪ್ಪ, ಯಾಕೆ ಕೇಳಬಾರ್ದ?
ಅವು ನಮ್ಮ ಮತ್ತ ಅವರು ಎಲ್ಲ ಹಿತಗತಿ ಮಾತಿರ್ತಾವಲ್ಲಿ ಯಪ್ಪ.
ಹಿತಕತಿ ಮಾತಂದ್ರ ಎಂತಾವ?
ಅದೆಲ್ಲ ಹೋಗಲ್ ಬಿಡಿ. ಈಗ ಅತ್ತಾಗಿದ್ದ ಯಾವುದೋ ಒಂದು ಹುಡುಗಿ ತಗ ಬರಕತ್ತೈತಿ. ಓಹೋ ಹೋ ಹೋ. ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳೆಯ. ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳೆಯ. ಹತೈತಿ ಮಿರ್ಗ ಮಳೆಯ ಗೆಳತಿ ಹಾಕಿದ ಚಿಮಣಿ ಕಳಿಯ. ಬಂಗಾರ ಬೆಳ್ಳಿ ಯಾಕ ಬೇಡತಿ ಹುಚ್ಚ ಮಳ್ಳಿ ಬಾವಳ್ಳಿ.
ಹತ್ತಿ ಹೊಲಕ ಬಂದಾಗ ನೀನ ಹತ್ತ ದೇವ ರಾಣಿ ಮಾಡಿ ನಕ್ಕ ಮಾಡಿಸಿ ಕೊಡ್ತೇನೆ ಅಂತ ನಕ್ಕ ಹೇಳಿದಿ. ಬಂದರಾಗ ನೋಡಿ ನನಗ ಬಾಳ ಕೊಡ್ತಿದ್ದಿ. ಹತ್ತಿ ಹೊಲಕ ಬಂದಾಗ ನೀನ ಹತ್ತ ದೇವ ರಾಣಿ ಮಾಡಿ ನಕ್ಕ ಮಾಡಿಸಿ ಕೊಡ್ತೇನೆ ಅಂತ ನಕ್ಕ ಹೇಳಿದಿ. ನೋಡಿ ನೋಡಿದಂಗ ಹಂದರದಾಗ ಕುಂತಿದ್ದಿ.
ಪಪ್ಪಿದೆ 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 ಪಾರುಲ, ಪಪ್ಪಿದೆ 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 ಪಾರುಲ, ನಾ ಪ್ರೇಮ ಬೀದಿಲ್ಲ, ನಾ ಪ್ರೇಮ ಬೀದಿಲ್ಲ, ಪ್ರೇಮ ಬೀದಿಲ್ಲ, ನಾ ಪ್ರೇಮ ಬೀ
ಸಂಜೆಕ ಬರ್ತೇನೆ ತಗಿಯ ಹುಡುಗಿ ನಿನ್ನ ಮನೆಯ ಗೇಟ. ಐತಿ ಹುಡುಗಿ ಗೆಳತಿ ನಿನ್ನ ನನ್ನ ಗೇಟ. ಸಂಜೆಕ ಬರ್ತೇನೆ ತಗಿಯ ಹುಡುಗಿ ನಿನ್ನ ಮನೆಯ ಗೇಟ. ನೆನಪಾತೇನೆ ಹುಡುಗಿ ಐತಿ ಎತ್ತರ ನಿನ್ನ ಗೇಟ.
ಮಧ್ಯರಾತ್ರಿ ಯಾಕೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಸಿಟ್ಟು ಬಂದಂಗೆ ಮಳ್ಳದಿಂದ ನಾರಿನಿ, ಸಿಟ್ಟು ಬಂದಂಗೆ ಮಳ್ಳದಿಂದ ನಾರಿನಿ.
ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡಕ ಹೋಗಿ ಕುಂತಿಯಾದಡಕ, ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ ಹೋಗಿ ಕುಂತಿಯಾದಡಕ. ಕೊಟ್ಟರ ನಿನ್ನ ಕರ್ನಾಟಕ ರಾಜ ಬಿಟ್ಟ ಬರಲೆಂಗ ಗೆಳತೀನಿ ಇರುವ ಮೆಟ್ಟ ಬಾಳೆ ಮಾದ ನನ್ನ ಬಿಟ್ಟ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗ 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 ಅಕ್ಕತಿ ಮನದಾಗ. ಹೋಗೋ ನಡೆ ಗುಡಿಯ ಸಂಧ್ಯಾಗ, ಹೋಗೋ ನಡೆ ಗುಡಿಯ ಸಂಧ್ಯಾಗ.
ಅವ್ವವ್ವ ಗಾಡಿ ಮುಲ್ಲ ನನ್ ಗ್ಯಾರೇಜ್ ಕುಲ್ಲ ಇಲ್ಲ, ಅವ್ವವ್ವ ಗಾಡಿ ಹುಲ್ಲ ನನ್ ಗ್ಯಾರೇಜ್ ಕುಲ್ಲ ಇಲ್ಲ. ಹೆಂಗ ಹೆಂಗ ಆಗತೈತಿ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ನಾಟಕ ಮಾಡುವ ಪೋರಿ ಊಟ ಬರತಳ ಸೀರೆ, ಎಬಸಿ ತೋರುಸತ್ತಾಳೋ ಗಗರಿ, ಹುಡುಗರ ಹೋಗ್ಯಾರ ಹೌಹಾರಿ. ಹಂಪಿ ಹೊಳ್ಳಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ಹಂಪಿ ಹೊಳ್ಳಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಸತಾಳೋ ಗಗರಿ, ಹುಡುಗರ ಹೋಗ್ಯಾರ ಹೌಹಾರಿ. ಹಂಪಿ ಹೊಳ್ಳಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ.
ಹತ್ತೈತಿ ತಂಡಿ ಬೆಚ್ಚನಿನ ಗುಂಡಿ, ಬಾಯಾಗ ಇಡತೀನಿ ಗುಂಡಿ. ಎಷ್ಟರ ಐತಿ ನಿನ್ನ ತಿಂಡಿ? ಹತ್ತೈತಿ ತಂಡಿ ಬೆಚ್ಚನಿನ ಗುಂಡಿ, ಬಾಯಾಗ ಇಡತೀನಿ ಗುಂಡಿ. ಎಷ್ಟರ ಐತಿ ನಿನ್ನ ತಿಂಡಿ?
ಹುಡುಗಿ ನಿನ್ನ ಪರಕರದಾಗ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ ಗುಡಿಯ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ ಗುಡಿಯ, ಮೂರು ಹೊತ್ತಿನ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಯಾಕ ಹುಡುಗ ನೋಡಾಕತಿ, ಬಾಳ ಮಾತನಾಡಕತಿ?
ಹೆಂಗ ಹುಡುಗ ನೋಡೋ ಬಾಳ ಮಜ ನನಗ ಒಂದು ಪತ್ರ ಕೊಟ್ಟ ಆ ದುಡ್ಡು ಸೈಲ. ಮುಚ್ಕೋರ್ಯ ಬಾಯಿ ಬಳಗಿನ ಹಲ್ಲ, ಬೆಳ್ಳ ಜಲ್ಲ. ಮುಚ್ಕೋರ್ಯ ಬಾಯಿ ಬಳಗಿನ ಹಲ್ಲ, ನಿನ್ನ ನೋಡಿ ಸುತ್ತ ಬೆಳ್ಳ ಜಲ್ಲ.
ಹುಡುಗಿ ಮಣಗಂಡ ತಣ್ಣನ ಗಾಳಿ ಬಿಸಾತೈತಿ, ತಂಡಿಲ್ಲ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸೇನ. ಅರೇತ ಹುಡುಗರ ಮುದುಗರಿಗೆಲ್ಲ ಬಿಸಿದಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸೇನ. ಅರೇತ ಹುಡುಗರ ಮುದುಗರಿಗೆಲ್ಲ ಕೊಡ್ತಿದ್ದಿ ಟೆನ್ಷನ್ನ. ಮಣಕ ಬಾಳೈತಿ ಎಳಕ ಕರಿತಳ ಬಾ ಅಂತ ಹೊಲಕ. ಮಣಕ ಬಾಳೈತಿ ಎಳಕ ಕರಿತಳ ಬಾ ಅಂತ ಹೊಲಕ. ಬುದ್ಧಿ ಕಟ್ಟಿಲ್ಲ ಇರಕ ನನಗ ಕೊಡ್ತೇನೆ ಅಂತೈತಿ ಪದಕ. ನಿನಗರೆ ಬಂದೈತಿ ಪುಲ್ಲ ಎಷ್ಟರ ಉಪಯೋಗಲ್ಲ. ನಿನಗರೆ ಬಂದೈತಿ ಪುಲ್ಲ ಎಷ್ಟರ ಉಪಯೋಗಲ್ಲ.
ಚೂಡಿದಾರ ಉಟ್ಕೊಂಡ ಬರಬೇಡ ಪೋಡಿ, ನೋಡಿದರ ಬಿಡದೆಲ್ಲ ಹಂಪೆ ಹೋರಿ. ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದೆಲ್ಲ ಹಂಪೆ ಹೋರಿ. ನೀ ಉಟ್ಟ ಬಾರ ಸೀರಿ ನಾ ಮಾಡುದಿಲ್ಲ ಮಾರಿ, ನೀ ಮುಟ್ಟ ಬಾರ ಸೀರಿ ನೀ ಮಾಡುದಿಲ್ಲ ಮಾರಿ. ಚೂಡಿದಾರ ಉಟ್ಕೊಂಡ ಬರಬೇಡ ಪೋಡಿ, ನೋಡಿದರ ಬಿಡದೆಲ್ಲ ಹಂಪೆ ಹೋರಿ.
ಟಮಾಟಿ ಕೆಂಪ ಕೆಂಪ
ಹಂಪಿ ಹೋಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ಹಂಪಿ ಹೋಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ತಾಸಿನ ಪ್ರೀತಿ ತಾಸಿಗಿಲ್ಲದಾಗ, ತಾಸಿನ ಪ್ರೀತಿ ತಾಸಿಗಿಲ್ಲದಾಗ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ? ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡ?
ನಾ ಮೇಸಾಕ ಹೊಕ್ಕೇನಿ ಎಮ್ಮಿ, ನೀ ಕರಿಬ್ಯಾಡ ನನ್ನ ಕೆಮ್ಮಿ.
ಆಮೇಲೆ ಆಡಿದ ಅನ್ನ.
ನಾ ಮೇಸಾಕ ಹೊಕ್ಕೇನಿ ಎಮ್ಮಿ, ನೀ ಕರಿಬ್ಯಾಡ ನನ್ನ ಕೆಮ್ಮಿ. ಹಗರಿಲ್ಲ ನಿಮ್ಮಮ್ಮೆ ಕರಿಬ್ಯಾಡ ನಿಮ್ಮಮ್ಮೆ, ಹೋಗು ನಡಿ ಮಂಡ್ಯಾರ ಕಲ್ಸೇನಿ ಗೊಮ್ಮೆ. ನಾ ಮೇಸಾಕ ಹೊಕ್ಕೇನಿ ಎಮ್ಮಿ, ನೀ ಕರಿಬ್ಯಾಡ ನನ್ನ ಕೆಮ್ಮಿ. ನಾ ಮೇಸಾಕ ಹೊಕ್ಕೇನಿ ಎಮ್ಮಿ, ನೀ ಕರಿಬ್ಯಾಡ ನನ್ನ ಕೆಮ್ಮಿ.
ಇಲ್ಲ ನಿಮ್ಮಮ್ಮಿ ಮನಿ ಕಬ್ಬಿನ ಬಲಸಾಗ ಕಳಿಸೇನಿ ಗುಮ್ಮಿ.
ಗೋಣ್ಯಾಗ ಮಂಚ ಮಂಚಿನಾಗ ಗಾದಿನಾಗ ನಾ ಪೌರಿ ಜೊತೆ ಆಡ್ತಿದ್ದೆ ನಿನ್ನ ಹೋರಿ, ಆಡ್ತಿದ್ದೆ ನಿನ್ನ ಹೋರಿ. ಕನಸಲ್ಲೂ ನೀ
ಏನ ಚಂದ ಕುಣಿ ತಾಳಯಪ್ಪ ತಕ್ಕತ್ತೈ ಮಾಮ ಅಂದ ಬರ್ಸ ತಾಳ ಮೈ ಹೇಗೆ ಬೈ ಬೆಳಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಬಿಟ್ಟಂಗ ರೈ ರೈ. ಏನ ಗೆಚ್ಚ ಕುಣಿ ತಾಳಯಪ್ಪ ತಕ್ಕತ್ತೈ ಮಾಮ ಅಂದ ಬರ್ಸ ತಾಳ ಮೈ ಹೇಗೆ ಬೈ ಬೆಳಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಬಿಟ್ಟಂಗ ರೈ ರೈ.
ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ. ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ.
ಪ್ಯಾರ್ಗೆ ಆಗ್ಬಿಟ್ಟತಿ ಓಯ್ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತಿ.
ಜಾಗೆ ಹೋಗ್ಬಿಟ್ಟೈತೆ
ಕಾನ ಪೀನ ತಿಂತ ಇಲ್ಲ ನಂದಕ್ಕೆ, ನೀ ನೀನು ಬರ್ತಾ ಇಲ್ಲ ನಂದಕ್ಕೆ. ಪ್ಯಾರ್ಗೆ ಆಗ್ಬಿಟ್ಟತೆ ಓಯ್ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚೆಂದಾಗಿತ್ತಾಗ ನಮ್ಮ ಜೋಡಿ ನೆನಪಾಗತೈತೆ ಬಲ ಮಾತನ ಕನಸು ಕಂಡಿ. ಹೆಣ್ಣಿಗೆ ಇರುದು ಹೋದ ಒಗತಾನ ಬ್ಯಾಡಾಗಿ ಬಿಟ್ಟೆ ಅದ ಕೊಂತೇನ ಗೆಳತಿ, ನಿನಗಾಗಿ ಏನಾರ ಬಡಕೊಂಡಿ. ನನಗಂತೂ ಅನಸತೈತಿ ಈ ಜೀವನಾನ ಖಾಲಿ, ಬಿಟ್ಟ ಹೆಂಗ ಬದುಕಬೇಕ ಕಾಲಿ ಖಾಲಿ.
ಹೊಲದಾಗ ಅದನ್ನ ನಾ ದುಡ್ಕೋತ, ಮನಸ್ಸಿಗೆ ನಾವಾದ ಕುಡ್ಕೋತ, ನಿಮ್ಮೂರಿಗೆ ಬರುವಂಗ ಅಕ್ಕತಿ ನಡ್ಕೋತ, ಸೋನಾಲಿಕ ಗಾಡಿ ಹೊಡ್ಕೋತ, ನಿನಗಾಗಿ ಹಾಡಿರಳ ಹಾಡ್ಕೋತ, ಕಾಲ ಕಳೆಯತನ ಹೆಂಗೋ ನಾ ಕೂತ.
ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ನೀನು ಸುತ್ತ. ನಿನ್ನ ನೋಡಿದಂದ್ರೆ ಹುಡುಗ ಹುಡುಗ ಪುಲ್ಲ ಮಜಾ, ನಿನ್ನ ನೋಡಿದಂದ್ರೆ ಹುಡುಗ ಹುಡುಗ ಪುಲ್ಲ ಮಜಾ.
ಬಸವಣ್ಣನ ಜಾತ್ರ್ಯಾಗ ಕುಂಭ ಹೊತ್ತಿ ತಲೆ ಮ್ಯಾಗ, ಬಸವಣ್ಣನ ಜಾತ್ರ್ಯಾಗ ಕುಂಭ ಹೊತ್ತಿ ತಲೆ ಮ್ಯಾಗ, ಓಣಿ ಗಿಡದ ನೀ ಬರುವಾಗ ನವಿಲು ನನಗೆ ನಡೆದಂಗ, ನಿನ್ನ ನೋಡಿ ನಾನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ನಿನ್ನ ನೋಡಿ ನಾನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ಮನಸಾತ ನಿನ್ನ ಮ್ಯಾಗ ಕೊಡದು ಯಾವಾಗ.
ಕರೆಂಟು ಹೋದ ಟೈಮಲ್ಲಿ ಹುಡುಗಾಗಿದ್ದ ಮಗಲಲ್ಲಿ, ಕರೆಂಟು ಹೋದ ಹುಡುಗ ಇದ್ದ ಮಗಲಲ್ಲಿ ಮನಸ್ಸಲ್ಲಿ ಒಂದು ಆಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ?
ಮಠ ಮಠ ಮಧ್ಯಾಹ್ನದಾಗ ಮನಿಯಾಗ ಯಾರು ಇಲ್ಲದಾಗ ಒತ್ತಾಯ್ಲೆ ಬಡ್ದ ಹೋಗ್ಯಳಗಳಗ ಮನಿಯಾಗ ಬಳಗ ಚಾಲೋ ಎತ್ತ ಮಳೆ ಗುಡಗ. ಮಠ ಮಠ ಮಧ್ಯಾಹ್ನದಾಗ ಮನಿಯಾಗ ಯಾರು ಇಲ್ಲದಾಗ ಒತ್ತಾಯ್ಲೆ ಎಳ್ಕೊಂಡ ಹೋಗ್ಯಳ ನಳುವ ಮನಿಯಾಗ ಒಳಗ ಚಾಲೋ ಎತ್ತ ಮಳೆ ಗುಡಗ.
ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ. ಹರಿದ ಹುಡುಗರ ಕರ್ಕೊಂಡ ಮನೆಯಾಗ ಬಾತಿ ಮನಗಾಕಿ, ಹರಿದ ಹುಡುಗರ ಕರ್ಕೊಂಡ ನೀನ ಬಾತಿ ಮನೆಯಾಕಿ. ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ. ಹರಿದ ಹುಡುಗರ ಕರ್ಕೊಂಡ ನೀನ ತಾತಗ ಮನಗಾಕಿ, ಹರಿದ ಹುಡುಗರ ಕರ್ಕೊಂಡ ನೀನ ತಾತಗ ಮನಗಾಕಿ.
ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತ ಕುಂತಿ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತ ಕುಂತಿ. ಬಲಂಗ ಬಾಕ ಬಲಂಗ ಬಾಕ ಬಾ, ನೀ ನಂಗ ಬಾಬಾ ಬಲಂಗ ಬಾಕ ನೀ ಬಾ. ಬಲಂಗ ಬಾಕ ಬಲಂಗ ಬಾಕ ಬಾ, ನೀ ಬಾಬಾ ಬಲಂಗ ಬಾಕ ನೀ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಎಂತದ ನಿನ್ನ ಮಣಿತಾನ ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ರೊಕ್ಕ ಕೇಳಿದರ ನನ್ನ ಕುರಿಮರಿ ಕೊಡತಿದ್ದ. ಎಂತದ ನಿನ್ನ ಮಣಿತಾನ ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ರೊಕ್ಕ ಕೇಳಿದರ ನನ್ನ ಕುರಿಮರಿ ಕೊಡತಿದ್ದ.
ಏನ್ಲಾ ಬಟ್ಟದೆ ಮೈ ಆಟ ಬಟ್ಟದೆ ಕೈಗೆ ಬಂದದೆ ಇಷ್ಟೊಂದು ಕಪದೆ ಗೋಲಿ ಆಟ ಕಟ್ಟದೆ. ಉವೆ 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 ಉವೆ.
ಬಡಿಚಿನ ಮಲಗಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಬಿನಗರ ಪಾಸಿದ ಜೋಜೋ ರಸನ ಕುಡಿಸಿದ್ದು ನೆನಪಿಲ್ಲ. ಹೋಟೋಲೆ ಬಾದಾಮಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಹುಚ್ಚನಂಗ ಆಡಿದ್ರೆ ಏನ್ ಮಾಡ್ಬೇಕು ಹೇಳು? ಇದು ಬೇಕಿತ್ತ ನಮ್ಮ ಮರ್ಯಾದೆ ಕಳ್ಕೊಳ್ಳೋದು.
ಕಟಿ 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 ಜಾರ್ಸ್ ಮಾಸ್ತರ್ ಒಂದು.
ಹಾ, ಕಟ್ಟಿ ಕಟ್ಟಿ ಅಂತ ನೋಡಲ್ಲಿ ಏನ್ ಹೇಳ್ಬೇಕು? ಯಾಕ್ಲೇ?
ಇಬ್ರು ಕೂಡ ನಿಂತ್ರಲ್ಲ, ಏನ್ ವಿಚಾರ ಮಾಡಕತ್ತೀರಿ?
ಏನಿಲ್ಲ, ನಿನ್ನ ಬಗ್ಗೆನೇ ವಿಚಾರ ಮಾಡಕತ್ತಿದ್ವಿ.
ಅಂತದೇನೈತಿ ವಿಚಾರ ಮಾಡುದು?
ತೋ ಬಣ್ಣ ತೋ
ಎಲ್ಲಿದಾರ ಅವ್ರ?
ಮಾಸ್ತರ ಒಂದ್ ಬಿಗಿ
ಯಾಕ್ಲೆ ಏನ್ ವಿಚಾರ ಮಾಡಕತ್ತಿ? ನಿಮ್ಮಿಬ್ಬರನ್ನ ಕೇಳಾಕತ್ತ.
ಚಲೋ.
ಸರಿಯಾಗಿ ಹತ್ತು ಗಂಟೆಗೆ ಬಾ ಮಗುಂಡ, ನಿನ್ ಜೊತೆ ಸ್ವಲ್ಪ ಕೆಲಸ ಐತಂತ ಹೇಳಿ ಅವ್ನು ಹ್ಞೂ ಮಾತು ಇಷ್ಟೊತ್ತೇ ಆದ್ರೂ ಇನ್ನೂ ಯಾಕೆ ಬಂದಿಲ್ಲ? ಬರ್ಲಿ ಬರ್ಲಿ.
ಎಬಸ್ ಎಬಸ್ ಮಾಸ್ತರ ಎಬಸ್ ತೋ.
ನಾ ಹೋಲೆ ಮಾತಾಡ್ತೀರಿ?
ನಡಿ ನಡಿ ಹೋಗೋಣ.
ಅಲ್ಲ, ಮಾತಾಡ್ತೀರಿ ಮಾತಾಡ್ರಿ, ಪಾಪ ಅವ್ರ ಮನ್ಸಿಗೆ ಬೇಜಾರಾಗೈತಿ.
ಹೋಗೋಣ ನಡಿ, ಯಾಕನ್ನ ಸಿಟ್ಟು ಬಂದೈತಿ, ನಡಿ ಹೋಗೋಣ ನಡಿ.
ನಿನ್ ಸಂಬಂಧ ನಾ ಅನಸ್ಕೋಬೇಕು.